Gracias.

ಈ ಮಾಧ್ಯ ನಮ್ಮ ಸಂಖ್ಯೆ ಯೋಗನ ನಮ್ಮ ತಯಾರಿಕಾಗುವುದು ಆಭರಣದ ಬಗ್ಗೆ ನಿಗಾವಹಿಸಿಕೊಳ್ಳುವುದು ವಿದ್ಯಾರ್ಥಿಗಳ ಬಗ್ಗೆ ಜಾಗರೂಕತೆ ಮುಕ್ಕೋಡಾಗುವುದು ಏಕಾಗ್ರತೆ देवता ने की

ಸೋತ್ರಾ ಕೇಂದ್ರವನ್ನ ಪಾಯ್ ಕೇಂದ್ರವನ್ನ ಸಂಪರ್ಕ ಮಾಡ್ತಿದ್ರು ನಾಲ್ಕನೇ ಕೇಂದ್ರವನ್ನ 26 ರಂದು ಕೂಡ ಪೂರ್ವದ ನಮ್ಮ ಆಡರ ಮಾಖೇಂದ್ರ ಕೇಂದ್ರವನ್ನ ಚಾಚೋಕೊಂಡಕ್ಕೆ ಯಾವು ನೀತ್ಯ ಕೊಡು ಮಾಡ್ತೀನಿ ಆಯ್ಗೋ ಕೂಡ ಶ್ರೀ ¿Puedo hablar con usted? ¿Puedo? ಮೊಬೈಲ್ <isation> ಮಾಹಿತಿ ಕೇಂದ್ರದಿಂದ ಪ್ರಭೇದವನ್ನವಾಗಿ ಸತ್ಯ ಮಾಡಿಕೊಳ್ಳುತ್ತೇನೆ ಅದರೊಂದಿಗೆ ನಿಮ್ಮ ಗುಟ್ಟ ಮಗಳು ದೊಡ್ಡವರು ದೊಡ್ಡವರು ಬಂದವರು ವೈರಿದ್ರು ಯಾರೇ ಮಕ್ಕಳಾದರೂ ಹಿಲ್ದೆ ಮಾಡಬೇಡಿ ಮಾಹಿತಿ ಕೇಂದ್ರದ ಬಳಿ ನಿಮ್ಮ ಮನೆಯವರನ್ನ ಕೆರೆದೊಡಲು ರೆಸೆರದಲ್ಲಿರುವ ಕಾರ್ಯಾನ ಮಾಡ್ತಾ ಇರ್ತಾರೆ ಒಂದು ಮೊಬೈಲ್ ಮೈಕ್ ಆಗಿದೆ ರಾಜ್ಯದ ಮಗವನ್ನು ಕೈಗೆ ಹಿಡಿದಂತೆ ಮಾಧ್ಯಮ ನಾವು ದೊರಕಾತ್ಮ ಸಂಬಂಧಪಟ್ಟ ಯಾರಿಗಾದರೂ ಮೊಬೈಲ್ ಮಾಧ್ಯಮದ ವಿರುದ್ಧ ಬರಬ アプローチ。 مرحبا <applause> مرحبا <applause> <applause> எநிரம ரோத்சம காரியக்கம பிர ரோோோ காரியக்கமாக இதே பூர்வெல்லி வருட கடைகள் சாட்சியாக பித்தூரியில் ூரிய பத்தூரி ரூபவ கட்டப்பிடிச்சிக்கொள்ளுவரையிலே மாற்றமாவது அல்ல காரணம் லட்ச லட்ச சேரி இவற்று ப்மர்ப்பு வந்த கட்டி பிடிச்சிக்கொண்டிருக்க மதிகம்தா வைத்திய வகையில வந்த சித்தஞ்சு நமக்கு மகேபான மகிழிங்கேஸ்வர ஆசீர்வாத சிவகி அந்த